ಬನ್ನಿ, ನಾನೇನ್ ಮಾಡಲ್ಲ, ಇಲ್ಲಿ ಬನ್ರಿ. ಸರ್, ಸಿನಿಮಾ ನೋಡಿದಿರಲ್ವಾ?
ಎಲ್ರಿಗೂ ನಮಸ್ಕಾರ. ನಾವು ಸಿನಿಮಾವನ್ನ ನೋಡಿದ್ದೀವಿ. ಎಲ್ಲ ಪಾತ್ರಗಳು ಅದ್ಭುತವಾಗಿ ಬಂದಿದೆ. ಸಬ್ಜೆಕ್ಟ್ ಏನು ತಗೊಂಡಿದಾರೋ ಆ ಸಬ್ಜೆಕ್ಟ್ ಬಹಳ ಅದ್ಭುತವಾದಂತ ಸಬ್ಜೆಕ್ಟ್. ಆ ಕಾರಣಕ್ಕೆ ಬಹಳ ತುಂಬಾ ಚೆನ್ನಾಗಿ ಬಂದಿದೆ. ಯಾಕೆ ನನ್ನ ಮಗಳು ಮಾಡ್ಬಿಟ್ಟಿದ್ದಾಳೆ ಅಂತ ಹೊಗಳುವಂಥದ್ದಲ್ಲ, ಬಹಳ ಕಷ್ಟಪಟ್ಟಿದ್ದಾರೆ. ನಾನು ಕೊನೆಯಲ್ಲಿ ರೋಷ ಆಗ್ಬಿಡ್ತು ನಿಜವಾಗ್ಲೂ. ನಾನೊಬ್ಬ ರಿಯಲ್ ಪೊಲೀಸ್ ಮನ್. ಎಷ್ಟು ಬೇಗ ಪೊಲೀಸ್ ಹೊಟ್ಟೋಗ್ಬಿಡ್ತಲ್ಲ ಅಂತ ಪ್ರತಿ ದಿವಸ ಹೊಟ್ಟೆ ಉರ್ಕೊಳ್ಳುವಂಥವನು, ಕೈಯಿಂದ ಬೇಗ ಹೊಟ್ಟೈತಲ್ಲ ಪೊಲೀಸು ಅಂತ. ಹಾಗೆ ಸಿನಿಮಾ ನೋಡಿದಾಗ ಅವ್ನ ಮೈಯೆಲ್ಲ ಒಂಥರ ಬೆಂಕಿ ಆಯ್ತು. ಕೊಚ್ಚಿ ಅವನ್ನ ಕಾವೇರಿ ಹೊಳೆಗೆ ಬಿಸಾಕ್ಬೇಕಾಗಿತ್ತು ಸರ್ ನೀವು. ಆ ಮನುಷ್ಯನ ನೀವು ಬೇರೆ ಆಗಿದೆ ಅಲ್ಲಿ. ಬಟ್ ಆ ಮಟ್ಟಕ್ಕೆ ನನಗೆ ಅದೇ ತರ ಅವರು ಸಹ ಸಂಪತ್ ಅವರು ಅದ್ಭುತವಾಗಿ ಮಾಡಿದ್ದಾರೆ ಇವ್ರ ಜೊತೆ, ನೀನಾಸಂ ಸತೀಶ್ ಅವ್ರ ಜೊತೆ. ಅದನ್ನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಮೈಯೆಲ್ಲ ಬೆಂಕಿ ಆಗ್ತಿದೆ, ಮತ್ತೆ ಅದ್ಭುತವಾಗಿ ಬಂದಿದೆ. ದಯಮಾಡಿ ತಾವೆಲ್ಲ ಥಿಯೇಟರ್ಗಳಿಗೆ ಬಂದು ಈ ಪಿಕ್ಚರ್ನ ಬಹಳ ಎಂಜಾಯ್ ಮಾಡ್ತೀರಿ, ಖುಷಿ ಪಡ್ತೀರಿ. ಮತ್ತೆ ಎಲ್ಲ ಲ್ಯಾಂಗ್ವೇಜ್ಗಳಲ್ಲೂ ಸಹ ಇದನ್ನ ಬಹಳ ಇಷ್ಟಪಡ್ತಾ ಇದ್ದಾರೆ. ದಯಮಾಡಿ ನಾವೆಲ್ಲ ಥಿಯೇಟರ್ ಹೋಗೋಣ. ಸುಮ್ಮನೆ ಎಲ್ಲೋ ಕೂತ್ಕೊಂಡು ಯಾರೋ ಹೇಳಿದ್ನ ಮಾತು ಕಟ್ಕೊಂಡು ನಾವು ಸಿನಿಮಾಗಳನ್ನ ಸೋಲಿಸ್ಬಿಡ್ತಾ ಇದೀವಿ. ಕನ್ನಡ ಸಿನಿಮಾಗಳನ್ನ ಸುಮ್ಮನೆ ಕಾಮೆಂಟ್ ಮಾಡೋದು, ಯಾರೋ ಹೇಳಾದ್ಮೇಲೆ ಕೇಳುವಂಥದ್ದು ನಾವೆಲ್ಲ ಮಾಡಿ ಈಗಾಗಲೇ ಬೇರೆ ತೆರೆಮರೆಗೆ ಸರಿದು ಹೋಗ್ಬಿಡ್ತಾ ಇದೀವಿ. ಆದ್ರೆ ಬೇರೆ ಲ್ಯಾಂಗ್ವೇಜ್ಗಳೇನಿದೆ, ಬೇರೆ ಭಾಷೆಗಳೆಲ್ಲ ಬಹಳ ಅದ್ಭುತವಾಗಿ ಬೆಳೀತಾ ಇದ್ದಾವೆ. ನಾವೆಲ್ಲ ಥಿಯೇಟರ್ಗೆ ಹೋಗಿ ಮಾತ್ರ ನಾವು ಕೂತ್ಕೊಂಡು ನೋಡಿ ಆಮೇಲೆ ನಮ್ಗೆ ಏನ್ ಅನ್ನಿಸ್ತದೋ ಅದನ್ನ ನಾವು ಬೇರೆ ಮಾತಾಡಿದ್ರೆ ಸರಿ ಇರ್ತದೆ. ಅದಕ್ಕೆ ಮೊದಲೇ ಮಾತಾಡಿ ನಮ್ಮನ್ನು ನಾವು ಕೊಂದ್ಕೊಳ್ಳುವಂಥದ್ದು ಮಾಡಬಾರ್ದು. ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ Ravichandran ಸಾಹೇಬರಿಗೆ ನನ್ನ ಅತ್ಯಂತ ಎತ್ತರದ ನಮನಗಳು. Thank you. Jai Karnataka, Jai sir.
ಇಷ್ಟೇ ಅಲ್ವಾ ನಾವು ಮಾಡೋಕ್ಕಾಗೋದು? ಇದ್ರ ಮೇಲೆ ಇನ್ನೇನ್ ಮಾಡೋಕ್ಕಾಗತ್ತೆ ನಾವು ಸಿನಿಮಾ ಬಗ್ಗೆ ಅಲ್ವಾ? ನಾವೆಲ್ಲ ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿಲ್ಲ ಗೊತ್ತಿಲ್ಲ, ನಾವು ಸಿನಿಮಾ ನೋಡೇ ಇಲ್ಲ. ನಾವು ಸುಮ್ಮನೆ ಸಿನಿಮಾ ಬಗ್ಗೆ ಬುರುಡೆ ಬಿಟ್ಕೊಂಡು ಕೂತ್ಕೊಂಡ್ರು ಪ್ರಯೋಜನ ಇಲ್ಲ. ನೀವು ಬನ್ನಿ ಮೇಡಮ್ ಇಲ್ಲಿ. ಮೇಡಮ್, ಸರ್ ಸರ್ ಬನ್ನಿ ಇಲ್ಲಿ ಬನ್ನಿ. ನಾನೇ ಪ್ರಶ್ನೆ ಕೇಳ್ತೀನಿ, ಸಿನಿಮಾ ಹೇಗಿತ್ತು? ಸುಳ್ಳು ಇಲ್ಲದೆ ನಿಜ ಹೇಳಿ. ಬನ್ನಿ, ನೀವು ಹೇಳಿದಿರಾ, ಅವ್ನು ನಿಮ್ಮ ನಂಬ್ಕೊಂಡು ಏರಿಯಾ ಎಲ್ಲ ಮಾಡಿದ್ದಾನೆ. ಬನ್ನಿ, ಇವಾಗ ನೀವು ಇದು ಜವಾಬ್ದಾರಿ ನಿಮ್ಮ ಮೇಲೆ ಹಾಕಿದ್ವಿ ನಾವು. ಬನ್ನಿ ಇಲ್ಲಿ, ಬನ್ನಿ ಮೇಡಮ್, ಬನ್ನಿ. ನಾನೇನು ಮಾಡಲ್ಲ, ಇಲ್ಲಿ ಬನ್ರಿ.
ಫೈನಲಿ ನಮ್ಮ ಸ್ಟೇಜ್ಗೆ ನಮ್ಮ ಕ್ರೇಜಿ ಸ್ಟಾರ್, ಚಿಕ್ಕ ವಯಸ್ಸಿಂದ ನಿಮ್ಮ ನೋಡ್ಕೊಂಡು ಬೆಳೆದಿರೋರು ನಾವು. ನಾವು ಹೊಸ ಹುಡುಗರುಗಳು, ತಪ್ಪು ಮಾಡ್ತಾ ಇರ್ತೀವಿ ಅಂಡ್ ಒಳ್ಳೇದನ್ನ ಮಾಡ್ತಾ ಇರ್ತೀವಿ, ಸಿನಿಮಾಗಳು ಮಾಡ್ತಾ ಇರ್ತೀವಿ, ಕಲಿತಾ ಇದ್ದೀವಿ ನಿಮ್ಮ ಹಾದಿನಲ್ಲಿ. ಹಂಗಾಗಿ ನೀವಿವತ್ತು ನಮ್ಮ ವೇದಿಕೆಗೆ ಬಂದಿರೋದು ನನಗೆ ಮೆಮೊರಬಲ್ ಡೇ ನನ್ನ ಬದುಕಿರೋವರೆಗೂ. ಯಾಕಂದ್ರೆ ನನ್ಗೆ ಗೊತ್ತು, ಇದಾದ್ಮೇಲೆ ಬರಲ್ಲ ನನ್ಗೆ ಗೊತ್ತು. ನಾನು ಅದಕ್ಕೆ ಕಾಯ್ತಾ ಇದ್ದೆ. ಒಂದೇ ಒಂದು ಫಂಕ್ಷನ್ ಕರಿತೀನಿ, ಅದು ಯಾವುದು ಅಂದ್ರೆ ನನಗೆ ತುಂಬಾ ಕಾನ್ಫಿಡೆನ್ಸ್ ಇರುವಂತ ಸಿನಿಮಾಗೆ ನಾನು ನಿಮ್ಮನ್ನು ಕರಿತೀನಿ. ಅವತ್ತು ಬಂದು ನಾನು ನಿಮ್ಗೆ ಆರ್ಡರ್ ಮಾಡ್ತೀನಿ, ಇಲ್ಲ ಸರ್ ನೀವು ಬರಲೇಬೇಕು ಅಂತ ಆರ್ಡರ್ ಮಾಡ್ತೀನಿ ಅಂತ. ಬಂದೆ, ಒಂದೇ ಒಂದು ಮಾತಾಡಿದ್ ನೀವು, "ಬರ್ತೀನಿ ಬಿಡು, ಆಯ್ತು, ಒಂದ್ ವರ್ಷ ಆಗಿದೆ, ಆಯ್ತು, ಹೋಗಿ ನಿನಗೋಸ್ಕರ ಬಂದಿದ್ದೀನಿ, ಬರ್ತೀನಿ ಬಿಡ" ಅಂತಂದ್ರು. ಹಂಗೆ ಪ್ರೀತಿಯಿಂದ ಬಂದು ನಮ್ಮೆಲ್ಲರ ಮಾತು ಇಷ್ಟೊತ್ತು ಕೇಳಿಸ್ಕೊಂಡು, ನಮ್ಮೆಲ್ಲ ಯಂಗ್ಸ್ಟರ್ಸ್ ಮಾತುಗಳನ್ನ ನೀವು ತಾಳ್ಮೆಯಿಂದ ಕೇಳಿಸ್ಕೊಂಡು, ನಿಮ್ಮ ಸಮಯನ ನಿಮ್ ಗುರುತನ್ಗೆ ನಿಮ್ ಎಷ್ಟು ಅಮೂಲ್ಯವಾದ ಸಮಯ ಅಂತ, ಅಮೂಲ್ಯವಾದ ಸಮಯ ಅಂತ ಆ ಸಮಯ ನಮಗೋಸ್ಕರ ತಾಳ್ಮೆಯಿಂದ ಕೊಟ್ಟಿದ್ದೀರಾ. Please sir, please come, please come sir.
ಪ್ರೀತಿಯಿಂದ ಬರಮಾಡಿಕೊಳ್ಳೋಣ ನಮ್ಮ ನಿಮ್ಮೆಲ್ಲರ ನೆಚ್ಚಿನ, ನಮ್ಮ ಕನ್ನಡ ಚಿತ್ರರಂಗದ ಕನಸುಗಾರ, ಕ್ರೇಜಿ ಸ್ಟಾರ್ Ravichandran ಸರ್.
ಎಲ್ರಿಗೂ ನಮಸ್ಕಾರ. ಏನ್ ಗೊತ್ತಾ, ನನಗೆ ತಾಯಿ ಇಲ್ಲ. ಇವತ್ತು ಒಂದ್ ದಿವಸ ನಿನ್ ತಾಯಿ ಆಗಿದ್ಬಿಡು ನನಗೆ, ಓಕೆನಾ? ಯಾಕೆಂದ್ರೆ ನನ್ನ ಪಿಕ್ಚರ್ ಯಾವುದೇ ರಿಲೀಸ್ ಆದ್ರೂ ನಮ್ಮಮ್ಮ ಬಂದು ನೋಡ್ತಾ ಇದ್ದಿದ್ದು ಈ ಥಿಯೇಟ್ರಲ್ಲೇ. ಇಲ್ಲಿ ಪ್ರಮೋದ್ ಥಿಯೇಟರ್ ಇಲ್ಲ, ಇಲ್ಲಿ ಇಲ್ಲ ಅಲ್ಲಿರೋ. ಸೊ ಇಲ್ಲೆಲ್ಲ ಒಂದ್ ಕಡೆ ನಮ್ಮಮ್ಮ ಎಲ್ಲ ಕೂತೇ ಕೂತಿರ್ತಾರೆ. ಇವತ್ತು ನಾನು ಅವ್ರ ಜಾಗದಲ್ಲಿ ಕೂತ್ಕೊಂಡು ನೆನೆಸ್ಕೊತೀನಿ ಅವ್ರನ್ನ. ಅವ್ರ ನೆನೆಸ್ಕೊಂಡು ಒಂದೆರಡು ಮಾತು ಶುರು ಮಾಡ್ತೀನಿ. ಅವ್ರು ಯಾವಾಗಲೂ ಒಂದೊಂದು ಪಿಕ್ಚರ್ ನೋಡ್ಕೊಂಡ್ ಬಂದಾಗಲೂ ಕೂಡ ಅವ್ರು ಬರ್ತಾ ಇದ್ದ ಸಿನಿಮಾ ನೋಡೋದಕ್ಕೆ ಅಲ್ವೇ ಅಲ್ಲ, ಸಿನಿಮಾ ನೋಡಿರ್ತಾರೆ. ಆದ್ರೆ ನನ್ನ ಮಗನ ನೋಡಿ ಜನ ಹೇಗೆ ಪ್ರೀತಿಸ್ತಾರೆ, ಹೇಗೆ ಮೆಚ್ಕೋತಾರೆ, ಎಲ್ಲಿ ಚಿಲ್ಲೆ ಹೊಡಿತಾರೆ, ಅದನ್ನ ಬಂದು ಮನೆಯಲ್ಲಿ ಅವ್ರು ಎಕ್ಸೈಟ್ ಆಗ್ತಿದ್ರಲ್ಲ, ಆ ಖುಷಿನೇ ಮನೆಯನ್ನ ಸಂತೋಷ ಪಡಿಸೋದು. ಅದು ನಿನ್ನ ಮಗಳು, ನಿನ್ನ ತಾಯಿ. ನನಗೆ ನಿನ್ನ ಟ್ರೈಲರು ಕಾಣಿಸ್ಲಿಲ್ಲ, ನಿನ್ನ ಹಾಡು ಕೇಳಿಸ್ಲಿಲ್ಲ, ಏನು ಕೇಳಿಸ್ಲಿಲ್ಲ. ನಿನ್ನ ಕಣ್ಣಲ್ಲಿ ನೀರು ಕಾಣಿಸ್ತು, ಅದು ಹೊರಗೆ ಬರಲಿಲ್ಲ, ಅಲ್ಲೇ ಅರ್ಧ ಗೆದ್ದಾಯ್ತು ನಿನಗೆ. ಒಳಗಿಟ್ಕೋಬೇಕು, ಗಂಡಸಾದವನು ಯಾವತ್ತು ಕಣ್ಣೀರು ಹಾಕ್ಬಾರ್ದು, ಒಳಗಿಟ್ಕೋಬೇಕು. ಆ ಸಿನಿಮಾ ಮೇಲೆ ಎಷ್ಟು ಪ್ರೀತಿ ಇದೆ, ಎಷ್ಟು ಆಸೆ ಇದೆ, ಎಷ್ಟು ಕನಸು ಕಟ್ಕೊಂಡಿದೆ ಅನ್ನೋದು ನಿನ್ನ ಮಾತು ಹೇಳುತ್ತೆ, ನಿನ್ನ ಜೊತೆ ಬಂದಿರೋ ಸ್ನೇಹಿತರೆಲ್ಲ ಹೇಳ್ತಾರೆ. ಸೊ ನಿನ್ನ ಕನಸು ನಿಜ ಆಗಲಿ, ಆಸೆ ನಿಜ ಆಗಲಿ. ನಾನು ಒಂದಂತ ಹೇಳ್ತೀನಿ ರೀ, ಹೆಣ್ಣು ಮಕ್ಕಳಿಗೆ ಡೆಲಿವರಿ ಪೈನ್ ಅಂದ್ರೆ ಗೊತ್ತು. ಆದ್ರೆ ಪ್ರತಿ ಸಿನಿಮಾ ಮಾಡ್ಬೇಕಾದ್ರೆ ಪ್ರತಿ ಒಂದು ಡೆಲಿವರಿ ಪೈನೆ. ಆದ್ರೆ ಆಪರೇಷನ್ ಮಾಡೋದು ನೀವುಗಳು, ಸಿಸೇರಿಯನ್ ಮಾಡೋದು ನೀವುಗಳೇ. ಫಸ್ಟ್ ಏನಾದ್ರು ಒಂದು ಆಪರೇಷನ್ ಮಾಡ್ರಿ. ಆಪರೇಷನ್ ಮಾಡಿದ್ರೆ ಎಲ್ಲ ಪಿಕ್ಚರ್ ಅಲ್ಲಲ್ಲೇ ಸತ್ತೋಗುತ್ತಲ್ಲ. ಬದುಕ್ಸ್ರಿ ಫಸ್ಟ್, ಅಲ್ವಾ? ಬದುಕ್ಸ್ರಿ ಫಸ್ಟ್. You should allow, ನೋಡ್ಬೇಕು, ಸಿನಿಮಾನ ನೋಡ್ಬೇಕು. ಫಸ್ಟ್ ಆಫ್ ಆಲ್ ಥಿಯೇಟರ್ಗೆ ಹೋಗ್ಬೇಕಾದ್ರೆ ಪ್ರತಿಯೊಬ್ಬರಿಗೂ ಇವತ್ತೊಂದು ರಿಕ್ವೆಸ್ಟ್, ಪ್ರೇಕ್ಷಕರಾಗಿ ಸಿನಿಮಾಗೆ ಹೋಗ್ರಿ, ವಿಮರ್ಶೆ ಮಾಡಕ್ ಮಾತ್ರ ಸಿನಿಮಾಗೆ ಹೋಗ್ಬೇಡಿ. ವಿಮರ್ಶೆ ಮಾಡೋದೇ ಐಡಿಯಾನೇ ಕೂತಿರ್ತೀರ, ಕೂತ್ಕೊಂಡು ಕಮೆಂಟ್ ಮಾಡೋದು, ಲೈಕ್ ಮಾಡೋದು, ಕಮೆಂಟ್ ಮಾಡೋದು, ಲೈಕ್. ಯಾವನ್ ಕೇಳಿದ ನಿಮ್ ಕಮೆಂಟ್ನ? ಅದ್ರಲ್ಲಿ 1 ರೂಪಾಯಿ ದುಡ್ಡು ಬರಲ್ಲ ಅದ್ರಲ್ಲಿ. ಫಸ್ಟ್ ಆ ಲೈಕ್ ಸಾಯೋದನ್ನ ಬಿಡ್ರಿ ಸಿನಿಮಾದವ್ರು. ಅವರು ನೀವು ಸಿನಿಮಾ ಸೇರಿದ್ರೆ ಸಿನಿಮಾ ನೋಡ್ತಿರ್ತಾರೆ, ಅವರು ತಗೊಂಡು ಕ್ಯಾಮ್ರಾ ಇಟ್ಕೊಂಡು ಕೂತಿರ್ತೀರ. ಅವ್ರು ಸಿನಿಮಾ ನೋಡ್ಬಿಟ್ಟು ನಗ್ತಾ ಕೂತಿರ್ತಾರೆ, ನಗು ಬಂದವರು ನಗ್ತಾ ಕೂತಿರ್ತಾರೆ ಥಿಯೇಟರ್. ಏನಕ್ಕೆ ಬಿಡ್ತೀರ ಅವ್ರನ್ನ? ಪ್ರೇಕ್ಷಕನ್ನ ಸಿನಿಮಾ ಥಿಯೇಟರ್ ಅಲ್ಲಿ ಪಿಕ್ಚರ್ ನೋಡಕ್ ಬಿಡ್ರಿ ಅವ್ನು. 2.5 ಗಂಟೆ ಅವ್ನು ಮೈ ಮರ್ಸಿದ್ರೆ ನೀನು ಅದು ಸಿನಿಮಾ ಆಗೋದು. ನೀವು ಅವನಿಗೂ ಪಿಕ್ಚರ್ ಶೂಟ್ ಮಾಡ್ಕೊಂಡು ಅವನು ಆಕ್ಟ್, ಇವತ್ತು ಪ್ರೇಕ್ಷಕನ ಕೂಡ ಆಕ್ಟರ್ ಮಾಡಕ್ ಬಿಟ್ಟಿದ್ರ. ಥಿಯೇಟರ್ ಆಚೆ ಬರಂಗಿಲ್ಲ, ಮೈಕ್ ತಗೊಂಡಾಗ ಮೈಕ್ ತುರುಕಿಸ್ಬಿಡ್ತೀರ, ಹೆಂಗಿದೆ ಪಿಕ್ಚರ್, ಹೆಂಗಿದೆ ಪಿಕ್ಚರ್, ಹೆಂಗಿದೆ ಪಿಕ್ಚರ್ ಅಂತ. ಏನ್ ಹೇಳ್ತಾರೆ ಅವನು? ಏನ್ ಹೇಳಕ್ಕಾಗತ್ತೆ ಪಿಕ್ಚರ್ ಬಗ್ಗೆ? ಈಗ ನಮ್ಮನ್ನ ಕರೆದಿದ್ಯಾ, ನಾವೇನ್ ಹೇಳಕ್ಕಾಗತ್ತೆ? ನಾವು ಚೆನ್ನಾಗಿ ಆಗ್ಲಿ ಅಂತ ಬಯಸ್ಬೋದು, ಬಟ್ ಚೆನ್ನಾಗಿ ಮಾಡ್ಬೇಕಾಗಿರೋ ಕೆಲಸ ನಿಮ್ದು. ನೀವು ಸಿನಿಮಾ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿ ಹೋಗುತ್ತೆ ಅಷ್ಟೇ, ನಾವು ನಂಬೋದಿಲ್ಲ ಅಷ್ಟೇ, ಸಿಂಪಲ್ ಅದು. ಸೊ ಫಸ್ಟ್ ಪ್ರೇಕ್ಷಕರು ನೀವು, you should learn to deliver the babies ನಾವು, ಇಲ್ಲಾಂದ್ರೆ ಪ್ರಯೋಜನ ಇಲ್ಲ. ಥಿಯೇಟರ್ಗೆ ಹೋಗ್ತಿರೋ ಬಿಡ್ತಿರೋ ಅಲ್ಲ, ನೀವು ಸಿನಿಮಾ ಒಬ್ಬ ಒಬ್ಬ ಪ್ರೀತಿಯಿಂದ ಮಾಡಬೇಕಾದ್ರೆ ಹೋಗಿ ಫಸ್ಟ್ ಥಿಯೇಟರ್ ಒಳಗೆ ಒಬ್ಬನಿಗೋಸ್ಕರ 100 ರೂಪಾಯಿ ಟಿಕೆಟ್ ಕೊಟ್ಟು ಸಿನಿಮಾ ನೋಡೋದಿಲ್ಲ. ಆಯ್ತು, 100 ರೂಪಾಯಿ ಕಳೀರಿ, ಚೆನ್ನಾಗಿಲ್ಲ ಅಂದ್ರೆ ಪರವಾಗಿಲ್ಲ. ಆಸೆ ಪಟ್ಟು ಸಿನಿಮಾ ಮಾಡೋಕೆ, ಕನ್ಸ್ ಕಟ್ಟು ಸಿನಿಮಾ ಮಾಡೋಕೆ 100 ರೂಪಾಯಿ ಕೊಡೋಕ್ಕಾಗಲ್ಲ ಯಾರಿಗೆ? ಒಬ್ಬೊಬ್ಬರು ಪ್ರೇಕ್ಷಕರು ಕೊಡೋಕ್ಕಾಗಲ್ಲ? ಕೊಡ್ರಿ, ಒಂದಷ್ಟು ಸಿನಿಮಾ ಗೆಲ್ಸ್ರಿ, ಏನು ಹೋಗಲ್ಲ, ಗಂಟೆನು ಹೋಗೋದಿಲ್ಲ. ಮೊಬೈಲ್ ಯಾವತ್ತು ಬಿಡ್ತೀರೋ, ಕಮೆಂಟ್ ಹಾಕೋದು, ಲೈಕ್ ಹಾಕೋದು ಬಿಡ್ತೀರೋ, ಅದು ಚೆನ್ನಾಗಿರುತ್ತೆ. ಫಸ್ಟ್ ಅಷ್ಟೇ, ಥಿಯೇಟರ್ ಒಳಗೆ ಮಾತ್ರ ಮೊಬೈಲ್ ಹೋದ್ರೆ ಹೋಯ್ತು. Because ನೀವು ಸಿನಿಮಾ ನೋಡೋ ಫಸ್ಟ್ ಒಂದು ರೀಲ್ ಸಿನಿಮಾ ಆಗಿರಲ್ಲ, ಲೈಕ್ ಸ್ಟಾರ್ಟ್ ಆಗ್ಬಿಡುತ್ತೆ, ಕಮೆಂಟ್. ಒಂದು ರೀಲಲ್ಲಿ ಏನ್ ಗೊತ್ತಾಗುತ್ತೆ ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ? ಕಮೆಂಟ್ ಮಾಡೋದು ಮುಖ್ಯ. ನಾವು ಪ್ರತಿ ಒಂದರಲ್ಲೂ ಕೊಂಕು ಕಂಡಿಡಿಯೋದೇ ಮುಖ್ಯನ ಎಲ್ಲರಿಗೂ. ಕೊನೆಯವರೆಗೂ ಸಿನಿಮಾ ನೋಡ್ರಿ, ಪ್ರೀತಿಯಿಂದ ಒಂದು ಸಿನಿಮಾ ನೋಡ್ರಿ. ಆಮೇಲೆ ಚೆನ್ನಾಗಿಲ್ಲ ಚೆನ್ನಾಗಿದೆ ಅನ್ನೋದು ನಮ್ಮ ಥಿಯೇಟರ್ ಕಲೆಕ್ಷನ್ ನಾನಾಗಿ ಹೇಳುತ್ತೆ. ಅದು ಫಸ್ಟ್. ನಾವು ಎಷ್ಟು ಪ್ರೀತಿಯಿಂದ ಸಿನಿಮಾ ಮಾಡಿದ್ವಿ, ಅವ್ನು ಒಂದೇ ಗೊತ್ತಾಗಿತ್ತು ನನಗೆ, ಅವ್ನು ತುಂಬಾ ಪ್ರೀತಿಯಿಂದ ಸಿನಿಮಾ ಮಾಡಿದ್ದಾನೆ, ತುಂಬಾ ಶ್ರಮ ಪಟ್ಟಿದ್ದಾನೆ, ತುಂಬಾ ಆಸೆಯಿಂದ ಸಿನಿಮಾ ಮಾಡಿದ್ದಾನೆ.